ಹಾಯ್, ನಮಸ್ತೆ ಎಲ್ಲರಿಗೂ. Welcome to Kanasu YouTube channel. ಇವತ್ತಿನ ವಿಡಿಯೋ ಬಂದು ನಮ್ಮ ಕೈಗಳ ಅಂದ ಹೆಚ್ಚಿಸುವಂಥ ರಿಂಗ್ ಬಗ್ಗೆ ಆಗಿರುತ್ತೆ. ಹೆಣ್ಮಕ್ಳು ರೆಡಿಯಾದಾಗ ಆಲ್ಮೋಸ್ಟ್ ಎಲ್ಲರೂ ಮ್ಯಾಚಿಂಗ್ ಆಗಿರಬೇಕು ಅನ್ನೋದನ್ನು ತುಂಬ ಇಂಟ್ರೆಸ್ಟ್ ಕೊಟ್ಟು ನೋಡ್ತೀವಿ. ಹಾಗೆಯೇ ಸ್ಯಾರಿ ಆಗಿರಲಿ, ಡ್ರೆಸ್ ಆಗಿರಲಿ, ಏನೇ ಆಗಿದ್ದರೂ ಮ್ಯಾಚಿಂಗ್ ಬ್ಯಾಂಗಲ್ಸ್, ಒಡವೆ ಈ ಥರ ಮ್ಯಾಚಿಂಗ್ ಹುಡ್ಕೋದು ಕಾಮನ್. ಹಾಗೆಯೇ ರಿಂಗ್ಸ್ ಕೂಡ ಮ್ಯಾಚಿಂಗ್ ಆಗಿರಬೇಕು ಅನ್ನೋದು ತುಂಬ ಜನರು ಅದಕ್ಕೆ ಅಟೆನ್ಷನ್ ಕೊಡ್ತಾರೆ. ಅಂಥವರಿಗೆ ನನ್ನ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ಇದು ಬಂದು ಪ್ಯೂರ್ ಗೋಲ್ಡ್ ರಿಂಗ್. ಇದು 3ರಿಂದ 4 ಗ್ರಾಮ್ ಇರೋದ್ರಿಂದ ಇದನ್ನು ನಾವು ತೊಗೊಳಕ್ಕೆ ಹೋದರೆ ಆಲ್ಮೋಸ್ಟ್ ನಿಮಗೆ 40,000ಕ್ಕಿಂತ ಜಾಸ್ತಿನೇ ದುಡ್ಡು ಬೇಕಾಗತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳೋ ಹಾಗೆ, ನಮ್ಮಂಥ ಮಿಡ್ಲ್ ಕ್ಲಾಸ್ ಜನ ಈ ಥರ 40-50 ಸಾವಿರ ಕೊಟ್ಟು ಒಡವೆ ತೊಗೊಳೋಕ್ಕೆ ಸಾಧ್ಯನೇ ಇಲ್ಲ. ಈ ರಿಂಗ್ ಬಂದು ನಮಗೆ 148 ರುಪೀಸಲ್ಲಿ ಮೀಶೋದಲ್ಲಿ ಸಿಗುತ್ತೆ. ನೋಡಿ, ನಾನು ರೇಟ್ ಕೂಡ ಹಾಕಿದ್ದೀನಿ. ನೀವು ನಿಮಗಿಷ್ಟ ಆಗಿದ್ದರೆ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ನಾನಿವತ್ತು ಇದೇ ಥರ ಡಿಸೈನ್ ಅಷ್ಟೇ ತೋರಿಸ್ತಾ ಇದ್ದೀನಿ, ಬೇರೆ ಥರ ಡಿಸೈನ್ಸ್ ತೋರಿಸ್ತಾ ಇಲ್ಲ. ಇದು ಅಷ್ಟೇ 193 ರುಪೀಸಲ್ಲಿ ನಿಮಗೆ ಸಿಗೋಂಥದ್ದು. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ ಅದು ಮೀಶೋನೇ ಅಂತ ಹೇಳ್ಬೋದು ಇದು. ನೆಕ್ಸ್ಟ್ ಈ ಡಿಸೈನ್ ಬಂದು ನಿಮಗೆ 155 ರುಪೀಸಲ್ಲಿ ಸಿಗುತ್ತೆ. ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆ ನಾನು ಯಾವಾಗಲೂ ಹೇಳೋ ಥರ ಕಸ್ಟಮರ್ದು ರಿವ್ಯೂ ಕೊಟ್ಟಿರ್ತಾರೆ, ಅದನ್ನು ನೋಡಿ ನೀವು ಬೈ ಮಾಡ್ಬೋದು. ರೇಟಿಂಗ್ಸ್ ಕೊಟ್ಟಿರ್ತಾರೆ, ಹಾಗೆ ಕ್ವಾಲಿಟಿ ಕೂಡ. ಈ ಡಿಸೈನ್ ತುಂಬ ಡಿಫ್ರೆಂಟ್ ಆಗಿದೆ. ಇದರ ರೇಟ್ ಬಂದು 151 ರುಪೀಸ್ ಇದೆ. ಇದು ಕೂಡ ನಿಮಗೆ ಕಸ್ಟಮರ್ ರಿವ್ಯೂ ಹಾಗೆ ರೇಟಿಂಗ್ಸ್ ಎಲ್ಲನೂ ಇರುತ್ತೆ. ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ಕಸ್ಟಮರ್ ಹೇಳಿರ್ತಾರೆ. ರೇಟ್ ಕೂಡ ತುಂಬ ರೀಸನೇಬಲ್ ಇರೋದ್ರಿಂದ ತೊಗೋಬೋದು. ಇದು ಬಂದು ಕಸ್ಟಮರ್ ರಿವ್ಯೂ ಫೋಟೋ, ತುಂಬ ಚೆನ್ನಾಗಿದೆ. ಇವಾಗ ನೋಡಿ, ಸೈಜ್ ನೋಡಿ ನೀವು, ಎಷ್ಟು ಕರೆಕ್ಟಾಗಿ ಅಲ್ಲಿ ಫಿಟ್ಟಾಗಿ ಕೂತಿದೆ ಅಂತ. ಇದೇ ಥರ ನಿಮಗೆ ನೀವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀರೋ ಅಲ್ಲಿ ಕಸ್ಟಮರ್ದು ರಿವ್ಯೂಸ್ ಇರುತ್ತೆ, ರೇಟಿಂಗ್ಸ್ ಇರುತ್ತೆ. ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ ಅನ್ನೋದನ್ನು ಅಲ್ಲಿ ಮೆನ್ಷನ್ ಮಾಡಿ ಹೇಳಿರ್ತಾರೆ. ಇದರಿಂದ ಇವಾಗ ಹೊಸದಾಗಿ ತೊಗೊಂಡಿರೋರಿಗೆ ಅಥವಾ ಏನಾದರೂ ಕನ್ಫ್ಯೂಷನ್ ಇದ್ದರೆ ಅದು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ.
ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಡಿಸೈನ್ಸಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. Bye.